<laughs> ಏನಿದು ಡ್ಯಾನ್ಸ್?
ಕೊತ್ತಂಬರಿ ಸ್ವಲ್ಪ.
ಗಾರ್ನಿಷ್ ಮಾಡ್ತಾ ಇದ್ದೀರಾ?
ಗಾರ್ನಿಷ್.
ಎತ್ತರ ಬೆಳ್ತಿದ್ದೀರಾ ಇಲ್ಲ?
ಅಂಚು ಅಂಚು ರೀ, ಪ್ಯಾನ್ ಅಲ್ಲ. ಪ್ಯಾನ್ಗೆ ಹಾಕಿದ್ ರೊಟ್ಟಿ ಸುಡ್ತದ ಹೊರ್ಕೊಂಡು.
ಎಷ್ಟು ನೀಟಾಗಿ ಬಡ್ದಿದ್ದೀರಾ ಮಲ್ಲಮ್ಮ.
ಹಾಂ, ಮತ್ತೆ.
ಕೈಯಲ್ಲಿ.
ಹ್ಞೂ, ರೊಟ್ಟಿ ಮಾಡೀನಿ ಬರ್ರಿ ಉಣಕ್ಕ.
ಹೆಸರು? ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಮಲ್ಲಮ್ಮ ಅವ್ರ ಸ್ಟೈಲಲ್ಲಿ ಅಡುಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೇಡಮ್ ಅವರು ಪೂಜೆ ಮುಖಾಂತರ ಒಂದು ಗುಡ್ ಸ್ಟಾರ್ಟ್ ಕೊಟ್ಟಿದ್ದಾರೆ. ನಾನು ಕೂಡ ಹಾರೈಸ್ತಾ ಇದ್ದೀನಿ. ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ಮಲ್ಲಮ್ಮ ಅವರಿಗೆ ಸದಾ ಇರಲಿ. Thank you.
ಹೋರಿ.
ಏನ್ರಿ?
ಅಡ್ಗೆ ಮಾಡ್ಬೇಕ್ರಿ.
ಅಡುಗೆ ಮಾಡ್ತೀರಾ?
ಹಾಂ ರೀ.
ಹೆಂಗಿದೆ ಸೆಟಪ್? ಏನು ಮಾಡ್ತಿದ್ದೀರಾ?
ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡ್ಬೇಕ್ರಿ ಇವ.
ಏನು ಮಾಡ್ತಿದ್ದೀರಾ?
ಬದ್ನಿಕಾಯಿ ಪಲ್ಯ ರೊಟ್ಟಿ.
ಬದನೆಕಾಯಿ ಪಲ್ಯ ರೊಟ್ಟಿ.
ಹಾಂ.
ಬದನೆಕಾಯಿ ಪಲ್ಯಕ್ಕೆ ಏನೆಲ್ಲ ಬೇಕಾಗುತ್ತೆ?
ಶೇಂಗದ ಬೀಜ ಬೇಕ್ರಿ.
ಬನ್ನಿ, ಇಲ್ಲಿ ತೋರಿಸಿ.
ಶೇಂಗದ ಬೀಜ ಬೇಕ್ರಿ.
ಶೇಂಗದ ಬೀಜ.
ಜೀರಿಗೆ.
ಜೀರಿಗೆ.
ಸಾಸ್ವೆ.
ಸಾಸಿವೆ.
ಖಾರ.
ಖಾರ.
ಉಪ್ಪು.
ಉಪ್ಪು.
ಎಣ್ಣೆ.
ಎಣ್ಣೆ.
ಕೊತ್ತಂಬರಿ.
ಕೊತ್ತಂಬರಿ.
ಕರಿಬೇವು.
ಕರಿಬೇವು. ಮತ್ತೆ?
ಟಮಾಟೆ.
ಟೊಮ್ಯಾಟೊ.
ಹಾಂ.
ಓಕೆ, ರೊಟ್ಟಿ ಮಾಡೋಕ್ಕೆ?
ರೊಟ್ಟಿ ಮಾಡಕ್ಕೆ ಅದಕ್ಕೆ ಹಿಟ್ಟು ನೀರು ಕಾಸದ್ರಿ ಹಾಕೋದು.
ಹಾಂ ಹಾಂ ಏನೇ ಏನೇ ಹಿಟ್ಟು? ಯಾವ ರೊಟ್ಟಿ ಮಾಡ್ತಾ ಇದ್ದೀರಾ?
ಜೋಳದ ರೊಟ್ಟಿ ರೀ.
ಜೋಳದ ರೊಟ್ಟಿ. ಜೋಳದ ಹಿಟ್ಟು ಸಿಗತ್ತಾ ಅಂಗಡೀಲಿ? ರೆಡಿಯಾಗಿ ಸಿಗತ್ತೆ?
ರೆಡಿಯಾಗಿ ಸಿಗ್ತದೆ.
ಎಲ್ಲ ರೆಡಿ ಇದೆಯಾ?
ಹಾಂ, ಎಲ್ಲ.
ಸ್ಟಾರ್ಟ್ ಮಾಡೋಣ?
ಹಾಂ.
ಏನು ಹೈಟ್ ಕಾಣ್ತಿದ್ದೀರಲ್ಲ?
ಎತ್ತರ ಐತ್ರಿ, ಎತ್ತರ ಬೆಳೆದ್ರಿ.
ಎತ್ತರ ಬೆಳ್ದಿದ್ದೀರಾ? ಎತ್ತರ ಬೆಳ್ದಿದ್ದೀರಾ ಇಲ್ಲ?
ಏ, ಅದನ್ನ ತೋರ್ಸ್ಬೇಡ್ರಿ ಅದನ್ನ.
ತೋರಿಸ್ಬಾರ್ದಾ? ಎತ್ತರ ಬೆಳೆದಿರೋದೆಲ್ಲ ಬಿಹೈಂಡ್ the scene ಏನಂದ್ರೆ ಬೆಡ್ ಹಾಕ್ಬಿಟ್ಟು ಇಷ್ಟು ಎತ್ತರ ಮಾಡಿರೋದು. ಏನ್ ಮಲ್ಲಮ್ಮ, ಇಷ್ಟು ಕುಳ್ಳಿ ಆದ್ರೆ ಹೆಂಗ್ ಮತ್ತೆ?
ಏನು ಮಾಡಕ್ರಿ ಮತ್ತೆ?
ಓಕೆ, ಸ್ಟಾರ್ಟ್ ಮಾಡೋಣವಾ?
ಹಾಂ.
ಓಕೆ, ಶೇಂಗಾ ಬೀಜ, ಜೀರಿಗೆ.
ಉಪ್ಪು ಹಾಕ್ಬೇಕು.
ಓಕೆ.
ರುಚಿಗೆ ತಕ್ಕಂತ.
ರುಚಿಗೆ ತಕ್ಕಷ್ಟು ಉಪ್ಪು. ಅಂದ್ರೆ ಎಲ್ಲ ಹಾಕೊಂಡು ಜಜ್ಕೊಳ್ಳೋದು.
ಸ್ವಲ್ಪ ಇದು ಹಾಕ್ಬೇಕ್ರಿ.
ಏನದು?
ಕರಿಬೇವು, ಇದು ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು. ಹಾಕಿ ಜಜ್ಜೋದು.
ಹಾಕಿ ಜಜ್ಜೋದು.
ಇವಾಗ ಹಾಕ್ತಿದ್ದೀರಾ?
ಹಾಂ, ಇವಾಗ ಹಾಕ್ತೀವಿ.
ಅವಾಗ ಹೇಳೇ ಇಲ್ಲ ಮತ್ತೆ?
ಹೇಳಿದ್ರೆ ನಿಮಗೆ ದ್ಯಾಸಿಲ್ಲ.
ನನಗೆ ದ್ಯಾಸ ಇಲ್ವಾ? ನೀವು ಹೇಳಿಲ್ವಾ?
ನಿಮಗೆ ದ್ಯಾಸಿಲ್ಲ, ನಮಗೆ ದ್ಯಾಸಿಲ್ಲ. ಖಾರ ಹಾಕ್ಬೇಕು ಸ್ವಲ್ಪ.
ಟೊಮೆಟೊನ ಅದ್ರ ಜೊತೆನೆ ಕೊಯ್ದ್ಬಿಟ್ಟು
ಅದ್ರ ಜೊತೆನೇ ಹಾಕಿ ಜಜ್ಬೇಕು.
ಅದ್ರ ಜೊತೆನೆ ಹಾಕಿ ಜಜ್ಬೇಕು. ಓಕೆ.
ಹ್ಞೂ.
ಆಯ್ತಾ ಎಲ್ಲ ಜಜ್ಬಿಟ್ಟು?
ಹಾಂ, ಎಲ್ಲ ಜಜ್ಜಿಬಿಟ್ಟು.
ಇವಾಗ ಬದನೆಕಾಯಿ ಕುಯ್ಕೋಬೇಕು.
ಬದ್ನಿಕಾಯಿ ಕುಯ್ಕೋಬೇಕ್ರಿ.
ಅಂದ್ರೆ ಅರ್ಧ ಅರ್ಧ ಕುಯ್ಕೊಳ್ಳೋದಾ?
ಹಾಂ, ಮತ್ತು ತುಂಬಗಾಯಿ ರೀ.
ಹಾಂ.
ತುಂಬಗಾಯಿ, ಎಣ್ಣೆಗಾಯಿ.
ಹಾಂ ಹಾಂ ಆಮೇಲೆ ಅದ್ರೊಳಗಡೆ ಸ್ಟಫ್ ಮಾಡಬೇಕಾ? ಏನು ಮಾಡಬೇಕು?
ಅದ್ರೊಳಗಡೆ ತುಂಬಕ್ರಿ ಅದು ಹಿಂಡಿ.
ಸ್ಟಫ್ ಮಾಡೋದು.
ಹ್ಞೂ.
ಹೇಳಿ.
ಸ್ಟಫ್ ಮಾಡ್ಬೇಕ್ರಿ. ಬರೇ ಇವ್ರು ಬರೇ ನಕ್ಕೋತ ಮಾಡ್ತಾರಂತಾರೆ.
ತುಂಬೋದಕ್ಕೆ ಸ್ಟಫ್.
ಅಲ್ಲ ರೀ.
ಅಲ್ಲ, ನೀವು ಇಂಗ್ಲೀಷಲ್ಲೇ ಸ್ವಲ್ಪ ಹೇಳಿ ಒಂದೊಂದು, ಪರವಾಗಿಲ್ಲ. ನಮ್ಮ ಬೆಂಗಳೂರು ಮಂದಿನೂ ನೋಡ್ತಾ ಇರ್ತಾರಲ್ಲ.
ಹ್ಞೂ,
ಹ್ಞೂ
ನಮ್ಮ ಭಾಷೆಯಲ್ಲಿ ಹೇಳ್ತೀನಿ ಮತ್ತೆ, ಯಾರ ಭಾಷೆಯಲ್ಲಿ ಹೇಳ್ತೀನಿ?
ಹ್ಞೂ ಸ್ವಲ್ಪ ಸ್ವಲ್ಪ ಇಂಗ್ಲೀಷಲ್ಲೂ ಆಯಿತಾ?
ಹ್ಞೂ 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 ನೋಡಿ.
ಅಲ್ಲಮ್ಮ, ಈ ಅಡುಗೆ ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದು?
ಯಾರು ನಮ್ಮಮ್ಮ ಹೇಳ್ಕೊಟ್ಟಿದ್ರಿ.
ನಿಮ್ಮಮ್ಮ ಹೇಳ್ಕೊಟ್ಟಿದ್ದಾ?
ಅವ್ರು ಅವ್ರು ಮಾಡೋದು ನೋಡಿ ಮಾಡಿ.
ಅಂದರೆ ಮದುವೆ ಮುಂಚೆನೇ ಅಡುಗೆ ಮಾಡ್ತಾಯಿದ್ರ ನೀವು ಅವಾಗಲೇ?
ಹ್ಞೂ ಹ್ಞೂ.
ಎಷ್ಟು ವರ್ಷ ಆಯಿತು ನಿಮಗೆ ಫಸ್ಟ್ ಅಡುಗೆ ಕಲಿತಾಗ?
ಅಡುಗೆ ಕಲ್ತಾಗ 10 ವರ್ಷ.
10 ವರ್ಷ.
ಹಾಂ ಹಾಂ, ಮತ್ತು ರೀ ಆ ಕಡೆ ಹಂಗೆ ನಮ್ಮ ಕಡೆ ಹಿಂದಲೇ ಅಡುಗೆ ಕಲಿಯವು, ನಾ ಗಂಡ ಮನ್ಯಾಗ ಯಾರು ಮಾಡ್ಬೇಕು ಬೈತಾರ ಅಂತ ಮೊದಲು ಅಡುಗೆ ಕಲಿಬೇಕು ರೀ ಅಂತ.
10 ವರ್ಷಕ್ಕೆ ಅಡುಗೆ ಮಾಡ್ತಾಯಿದ್ರಾ? ಓ. ಹ್ಞೂ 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 ಫಸ್ಟ್ ಏನು ಕಲ್ತಿದ್ರಿ ನೀವು?
ಫಸ್ಟ್ ರೊಟ್ಟಿ ಕಲ್ತಿದ್ದೆ ರೀ.
ಫಸ್ಟ್ ರೊಟ್ಟಿ, ಸಾರು?
ಹಾಂ, ಎರಡು ಎರಡು ಬಿಡೋರು ಇಷ್ಟಿಷ್ಟು ಹಿಟ್ಟು ಕೆಡಿಸ್ತೀರಿ ಅಂತ.
<laughs> ಓ, ಎರಡೆರಡು ಮಾಡಕ್ಕೆ ಕೊಡೋರು.
ಹ್ಞೂ, ಎರಡು ಎರಡು ಮಾಡಕ್ಕೆ ಬಿಡೋರು.
Okay okay.
ಅವು ಆ ಎರಡು ಎರಡು ಮಾಡ್ಕೊಂಡು ಕಲ್ತ್ಕೊಂಡೆ ರೀ.
ಹ್ಞೂ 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 ಹ್ಞೂ
ಹ್ಞೂ
ಈಸಿ ಆಯಿತಾ ಫಸ್ಟು ರೊಟ್ಟಿ ಮಾಡುವಾಗ?
ಹ್ಞೂ, ತಗೊಂತ ಹರಿಯೋದು ಮುರಿಯೋದು ರೀ ಕಲ್ಕೊಳ್ಳೋ ಹೊತ್ನಿಗೆ.
ಹ್ಞೂ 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 ಓಕೆ.
ಮತ್ತು ಹಿಂಗೆ ಕಲ್ತ್ಕೊಳ್ಳೋದು ರೀ. ಹ್ಞೂ.
ಓ, ಇವಾಗ ಅಲ್ಲಿ ಸ್ಟಫ್ ಮಾಡಬೇಕು ಅದೆಲ್ಲ ಚಚ್ಚಿಟ್ಕೊಂಡಿರೋದನ್ನು
ಏನು? ಹ್ಞೂ, ಇದ್ರೊಳಗಡೆ ತುಂಬ್ಬೇಕು ರೀ ಹಿಂಡಿ.
ಸ್ಟಫ್ ಮಾಡಬೇಕು.
ಸ್ಟಪ್ ಮಾಡ್ಬೇಕು ರೀ.
ಹ್ಞೂ
ಹಾಂ, ಇಂಗ್ಲೀಷಲ್ಲಿ ಏನ್ರಿ ಸ್ಟಪ್ ಮಾಡಿ.
ಹ್ಞೂ
ಇದನ್ನ ತೊಗೊಂಡು ಎಲ್ಲಿಗೆ ಹೋಗ್ಬೇಕು ರೀ ಉಣ್ಣಕ್ಕೆ ಹೊಲಕ್ಕೆ?
ಎಲ್ಲಿ ಹೊಲ ಹುಡ್ಕೋದು ಇವಾಗ ಬೆಂಗಳೂರಲ್ಲಿ? ಹ್ಞೂ
ಬೆಂಗಳೂರಲ್ಲಿ ಎಲ್ಲಿ ಹುಡ್ಕೋಬೇಕು ನೋಡಿರಿ. ಹೊಲಕ್ಕೆ ಹೋದ್ರೆ ಚೆನ್ನಾಗಿದೆ ಊಟ ಇದೆಲ್ಲ ಮಾಡಿಕೊಂಡು.
ಹ್ಞೂ ಎಣ್ಣೆ ಬದನೆಕಾಯಿ ರೊಟ್ಟಿ ಆಯ್ತಾ ಮಲ್ಲಮ್ಮ?
ಹಾಂ, ಎಣ್ಣೆ. ಹಾಂ, ಆಯ್ತು.
ಸ್ಟಫ್ ಮಾಡಿ ಆಯ್ತಾ?
ಹಾಂ, ಸ್ಟಪ್ ಮಾಡಿದ್ದು ಆಯ್ತು ರೀ. ಹಾಂ ಹಾಂ
ನೋಡಿ, ಈ ಥರ ರೆಡಿ ಆಗಿದೆ. ಇವಾಗ ಹಾಗೆ ಎಣ್ಣೆಗೆ ಬಿಡ್ಬೋದಾ ಅಥವಾ ಇಡಬೇಕಾ?
ಹಾಂ ಹಾಂ, ಎಣ್ಣೆಗೆ ಬಿಡ್ಬೋದು. ಕಾಯಿ ಎಲ್ಲ ಸಾಸಿವೆ ಜೀರಿಗೆ ಕರಿಬೇವು ಎಲ್ಲ ಹಾಕಿ ಎಣ್ಣೆ.
ಎಣ್ಣೆ ಹಾಂ ಎಲ್ಲ ಹಾಕ್ಬಿಟ್ಟು ಎಣ್ಣೆ ಬಿಡೋದು, ಆಮೇಲೆ ರೊಟ್ಟಿ ಮಾಡೋಣ.
ಹ್ಞೂ, ಆಮೇಲೆ ಹಾಂ, ಬೇಯೋ ಟೈಮಲ್ಲಿ ರೊಟ್ಟಿ ರೆಡಿ ಮಾಡ್ಕೊಳಮ್ಮ.
ಅದು ಬೇಯೋ ಟೈಮಲ್ಲಿ ರೊಟ್ಟಿ. ಓಕೆ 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 ಓಕೆ.
ಹಾಂ,
ಎಣ್ಣೆ ಹಾಕಿದ್ದೀರಲ್ಲ?
ಇನ್ನು ಹಾಕಿಲ್ಲ, ಹಾಕ್ಬೇಕು ರೀ ಎಣ್ಣೆ.
ಓಕೆ, ಹಾಕಿ.
ಹಾಕಂದ್ರೆ ಎಣ್ಣೆ ಹಾಕ್ಬೇಕು ರೀ ಇಷ್ಟು.
ಹ್ಞೂ ಎಷ್ಟು ಸ್ಪೂನ್ ಹಾಕ್ತಾ ಇದ್ದೀರಾ?
4-5 ಸ್ಪೂನ್ ಹಾಕ್ಬೇಕು ರೀ ತಕ್ಕಟ್ಟು.
ಹಾಂ ಹಾಂ.
ಹಾಂ, ಎಣ್ಣೆ ಹಾಕಿದೇವೆ ರೀ.
ಓಕೆ, ಕಾಯ್ಬೇಕಾ ಎಣ್ಣೆ?
ಹಾಂ, ಕಾಯ್ದರೆಲ್ಲ ಜೀರಿಗೆ ಹಾಕ್ಬೇಕು ರೀ,
ಓಕೆ
ಸಾಸಿವೆ ಹಾಕ್ಬೇಕು ರೀ,
ಓಕೆ.
ಮತ್ತೆ ರೀ ಕರಿಬೇವು ಹಾಕ್ಬೇಕು ರೀ,
ಹ್ಞೂ
ಇವು ಟಮಾಟೆ ಹಾಕ್ಬೇಕು ರೀ.
ಟೊಮ್ಯಾಟೊ.
ಹಾಂ,
ಹ್ಞೂ
ಹಿಂಗೆ ಬಿಡ್ಬೇಕು ರೀ ಒಳಗಡೆ.
ಓಕೆ. ಅಂದರೆ ತುಂಬ ಎಣ್ಣೆ ಏನು ಬೇಡ.
ತುಂಬ ಎಣ್ಣೆ ಏನಿಲ್ಲ, ಅಂದ್ರೆ ನೀರು ಹಾಕ್ಬೇಕು, ಬೇಯೋದಿಲ್ಲ, ಬೇಯ್ಲಾಕ.
Okay okay.
ಹ್ಞೂ,
ಅದನ್ನು ಹಾಕೋಬೋದಾ?
ಇದನ್ನು ಹಾಕ್ಬೋದು.
ಹ್ಞೂ.
ಮತ್ತು ರಸ ಬೇಕಲ್ಲ.
ಜಜ್ಜಿಟ್ಕೊಂಡಿರೋದನ್ನ ಹಾಕ್ಬಿಟ್ಟು.
ಹಾಂ, ಹಾಕ್ಬೋದು. ಅದು ಮೇಲೆ ಒಂದಿಷ್ಟು ನೀರು ಹಾಕ್ಬೇಕು ರೀ.
ಇವಾಗ ಇದು ಎಷ್ಟು ಜನ ತಿನ್ಬೋದು?
ಎಷ್ಟು ಜನ ತಿನ್ಬೋದು ರೀ?
ಹ್ಞೂ.
ನಮ್ಮ ಕಡೆಯವ್ರು ಒಬ್ಬರೇ ತಿಂತಾರೆ.
ನಿಮ್ಮ ಕಡೆ ಇಷ್ಟು ಬದನೆಕಾಯಿನ ಒಬ್ಬರೇ ತಿಂತಾರಾ?
ಒಬ್ಬರೇ ತಿಂತಾರೆ ಅವರು.
ಯಪ್ಪ, ಹಂಗಾರೆ ಎಷ್ಟು ಮಾಡ್ಬೇಕು ಮಲ್ಲಮ್ಮ? ಎಷ್ಟು ಕೆಜಿ ತರ್ತೀರಾ?
ನಾವು ಒಂದೊಂದು ಕೆಜಿ ಮಾಡ್ತಾರೆ, ಖರ್ಚಿದ್ದಂಗೆ ರೀ.
ಹಾಂ. ಓಹೋ ಹೋ. ಎಷ್ಟು ರೊಟ್ಟಿ ತಿಂತಾರೆ ಅಲ್ಲಿ?
ಅಯ್ಯೋ, ಒಬ್ಬರು 7-8 ತಿಂತಾರೆ.
7-8 ರೊಟ್ಟಿ.
ಹ್ಞೂ, ನಾವು 4-5 ಉಣ್ತಿದ್ದೇವೆ ರೀ ಅವಾಗ ವಯಸ್ಸದಾಗ.
ನೀವು? ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹ್ಞೂ, 5.
ಅಲ್ಲ, ಇವಾಗ ಜೋಳದ ರೊಟ್ಟಿ ಜೊತೆ ಬೇರೆ ಏನೆಲ್ಲ ಮಾಡ್ತಾರೆ?
ಹಾಂ, ಜೋಳದ ರೊಟ್ಟಿ, ಬೆಂಡೆಕಾಯಿ, ಚೌಳಿಕಾಯಿ ರೀ, ಹೀರಿಕಾಯಿ ಪಲ್ಯ ಸಿಗ್ತಾರೆ ನಮ್ಮ ಕಡೆಗೆ.
ಹಾಂ ಹಾಂ. ಓ, ಓಕೆ ಓಕೆ.
ಆ ಪಲ್ಯ.
ಹ್ಞೂ ಹ್ಞೂ. ಇದು ನಿಮ್ಮ ಫೇವ್ರೇಟಾ?
ಹಾಂ ಹಾಂ,
ಏನು ಬದನೆಕಾಯಿ ಎಣ್ಗಾಯನಾ ಇದು?
ಎಣ್ಗಾಯಿ ರೀ ಅದು.
ಓಕೆ. ಹ್ಞೂ. ಸ್ವಲ್ಪ ಅದಕ್ಕೆ ನೀರು ಹಾಕ್ಬಿಟ್ಟು.
ಹಾಂ, ಸ್ವಲ್ಪ ಕುದಿಯೋಕೆ ಬಿಡ್ಬೇಕು ರೀ.
ಹ್ಞೂ.
ಹ್ಞೂ,
ಎಷ್ಟೊತ್ತು ಬೇಕಿನ್ನು?
ಏ ಕುದಿಬೇಕಲ್ವ ರೀ ಸ್ವಲ್ಪ.
ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು.
ಉಣಕ್ಕೆ ಬರ್ಬೇಕಿಲ್ಲ ರೀ, ಮಾಡಿದ್ಕಿನ ಉಣಕ್ಕೆ ಬರ್ಬೇಕಿಲ್ಲ.
ಹ್ಞೂ. ಅಲ್ವಾ?
ಹಾಂ,
ಚೆನ್ನಾಗಿ ಕುದಿಸಿ.
ನಾವು ಬಿರ್ಸಿದ್ರೆ ತಿಂತೀವಿ ರೀ, ನೀವು ತಿನ್ನಲ್ಲಲ್ಲ, ಮೆತ್ತಗೆ ಬೇಕು ನಿಮ್ಗೆ.
ಹಾಂ. ಹೌದಾ?
ಹ್ಞೂ,
ನಮಗೆ ತಿನ್ನೋಕ್ಕಾಗಲ್ವಾ?
ತಿನ್ನಕ್ಕೆ ಆತದ, ಆದ್ರೆ ನಿಮ್ಗೆ ರೂಢಿ ಇಲ್ಲಲ್ಲ, ರೂಢಿ ಇಲ್ಲ ನಿಮ್ಗೆ.
ರೂಢಿ ಇಲ್ಲ. ಹ್ಞೂ.
ನಮಗೆಲ್ಲ ರೂಢಿ.
ಕಟ ಕಟ
ಕಾಟ ಕಾಟ ಕಟ್ಟಿಕೊಂಡು ತಿನ್ನೋದು, ಎಲ್ಲ ತಿನ್ನೋದು.
ಗಟ್ಟಿ ರೊಟ್ಟಿ ತಿಂದು ಅಭ್ಯಾಸ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ, ಒಲೆ ಮೇಲಾದ್ರೆ ಚೆನ್ನಾಗಿ ಬೆಂಕಿ ಮ್ಯಾಗ ಇಟ್ಟರೆ ಸ್ವಲ್ಪ ಹಿಂಗೆ.
ಇನ್ನೊಂದು ಸ್ವಲ್ಪ ಬೇಯಬೇಕಲ್ಲ, ಬೇಗ ಆಗಿಬಿಡತ್ತೆ. ಹ್ಞೂ. ಇಲ್ಲಿ ಒಲೆ ಹಾಕೊಳ್ಳೋಕ್ಕಾಗಲ್ಲ ಅಲ್ಲ.
ಹ್ಞೂ,
ನಿಮ್ಮ ಹಳ್ಳೀಲಿ ಮಾಡೋಣ ನೆಕ್ಸ್ಟು ಅಡುಗೆ.
ಹಾಂ,
ಸರ್ವ್ ಮಾಡಿ.
ಅಂದರೆ ಏಯ್ ಇದ್ರ ಓ ಇದ್ರಲ್ಲಿ ಹಾಕ್ತೀವಿ ನೋಡಿರಿ.
ಹಾಂ, ಅದಕ್ಕೆ ಹಾಕೋದಕ್ಕೆ ಸರ್ವ್ ಅಂತ ಹೇಳೋದು.
ಹಾಂ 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 ಹಾಂ,
ಓಕೆ, ಘಮ ಘಮ ಬರ್ತಾ ಇದೆ.
ಘಮ ಘಮ. ಕೊತ್ತಂಬರಿ ಸೊಪ್ಪು.
ಗಾರ್ನಿಷ್ ಮಾಡ್ತಾ ಇದ್ದೀರಾ?
ಹ್ಞೂ, ಗಾರ್ನಿಷ್ ಮಾಡ್ತೀವಿ
ಹ್ಞೂ. ಓಕೆ. ಹ್ಞೂ.
ರೀ.
ನೆಕ್ಸ್ಟ್ ಏನು ಮಾಡಕತ್ತೀರಿ?
ರೊಟ್ಟಿ ಮಾಡ್ತೀವಿ ರೀ.
ರೊಟ್ಟಿ.
ಈ ಜಿಗಿಗೆ ಹಾಕ್ತೀನಿ ರೀ, ಕಲ್ಸ್ಬೇಕು ರೀ ನೀರು.
ಜಿಗಿನಾ?
ಹಾಂ, ನೀರು ಕಾಸಿ ಹಾಕ್ಬೇಕು ರೀ, ಅಂದ್ರೆ ರೊಟ್ಟಿ ಜಿಗಿ ಬರ್ತದೆ ರೀ,
ಅಂದರೆ? ಓಕೆ. ಏನು ಜಿಗಿ ಅಂದರೆ?
ಅಂದರೆ ಅದು ಗಟ್ಟಿ ಆಗುತ್ತೆ.
ಗಟ್ಟಿ ಆಗುತ್ತೆ.
ಗಟ್ಟಿ ಆಗಬೇಕು.
ಹ್ಞೂ
ಹ್ಞೂ. ನೀರು ಹಾಕ್ಕೊಂಡು ಕಲಿಸ್ಬೇಕು.
ಹ್ಞೂ, ಕಲಸ್ಬೇಕು ರೀ ಹಿಂಗೆ.
ಹ್ಞೂ.
ಇಲ್ಲಿ ಕಂಫರ್ಟೇಬಲ್ ಇದೆಯಾ ಕಲ್ಸ್ಕೊಳ್ಳೋಕೆ?
ಹ್ಞೂ.
ಇಲ್ಲೇ ಕಲ್ಸ್ಕೊಳ್ತೀರಾ ಇಲ್ಲ?
ಏನು ಇಲ್ಲಿ ಕಲ್ಸೋಗ್ರಿ, ಗಂಗಳ ಅದಲ್ಲ.
ಹ್ಞೂ, ದಬ ದಬ ಬಡಿಬೇಕಲ್ಲ, ಎಲ್ಲಿ ಬಡಿತೀವಿ?
ಹ್ಞೂ. ಅದು ಅದ್ರ ಮೇಲೆ ಕಲ್ಲು ಅದಲ್ಲ, ಕಲ್ಲು ತಂದೀನಿ.
ಅದ್ರ ಮೇಲೆ. ಹಾಂ ಹಾಂ, ಕೆಳಗಡೆನೆ ಕಂಫರ್ಟೇಬಲಾ ನಾದಕ್ಕೆ?
ಹ್ಞೂ, ಮತ್ತೆ ಕೆಳಗಡೆನೆ ನಾದಕ್ಕೆ ಚಂದ ರೀ.
ಇದೇ ವರ್ಕೌಟ್ ಆಯ್ತಲ್ಲ ಮಲ್ಲಮ್ಮ.
ಏನು ರೀ?
ಜಿಮ್ಗೋಗಿ ವರ್ಕೌಟ್ ಮಾಡೋದ್ಕಿಂತ ರೊಟ್ಟಿ ಬಡಿದ್ರೇ ನಿಮಗೆ ಎಕ್ಸಸೈಸ್ ಎಲ್ಲ ಆಗ್ಬಿಡುತ್ತಲ್ಲ
ಹಾಂ. ಹ್ಞೂ. ಹ್ಞೂ, ಮತ್ತೆ ರೀ ನಮ್ಮ ಕಡೆ ಜಿಮ್ಗೆ ಹೋಗ್ತಾರೆ
<laughs> ಅಲ್ವಾ? ಮನೆ ಕೆಲಸಗಳೇ ಜಿಮ್ಮು.
ಹಾಂ, ಮನೆ ಕೆಲಸಗಳೇ ಜಿಮ್ ರೀ.
ಹ್ಞೂ.
ಅಲ್ಲಿನ ಗಾಲಿ ಮಾಡ್ಬೇಕಲ್ಲಿನ.
ಹಾಂ, ಗಾಲಿ.
ಹಾಂ, ಚೆನ್ನಾಗಿ ನಾದ್ಬೇಕು ಹದದಾಗಿ.
ಹಾಂ, ಬಡೀರಿ ಬಡೀರಿ, ದಬ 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 ಬಡೀರಿ.
ಹಾಂ, ಹೊಡಿತೀನಿ ಇರ್ರಿ.
ಆಮೇಲೆ ಪ್ಯಾನ್ಗೆ ಹಾಕೊಳ್ಳೋದಾ?
ಹ್ಞೂ.
ಯಾವ ಪ್ಯಾನು?
ಅಂಚು ಅಂಚು ರೀ, ಪ್ಯಾನ್ ಅಲ್ಲ. ಪ್ಯಾನ್ಗೆ ಹಾಕಿದ್ರೆ ರೊಟ್ಟಿ ಸುಡ್ತದ, ಹರ್ಕೊಂಡು ಹೋಗ್ತದ, ಹರ್ಕೊಂಡು ಹೋಗ್ತದ ಆ ಕಡೆ.
ಅಲ್ಲ, ನಾನ್ ಸ್ಟಿಕ್ ಥರ ಏನಾದರೂ ಬೇಕಾ ಅಥವಾ ಇದು ಓಕೆನಾ?
ಹ್ಞೂ, ಇದೇ ಓಕೆ.
ಇದೇ ಓಕೆನಾ?
ಹ್ಞೂ.
ಹ್ಞೂ. ಪ್ಯಾನ್ ಅಂದರೆ ಅದು.
ಓಹೋ, ಏ ಆನ್ ಮಾಡ್ಬಾ.
ಹಾಂ,
ಹಾಂ, ಮಾಡಿ ಹಂಗೆ ಮಾಡ್ಬೇಕ್ರಿ ಅದು. ಹಚ್ಬಾರ್ಲೆ, ಅದು ಆರ್ಯದ.
ಓಕೆ. ಸೌಂಡೇ ಕೇಳಕ್ಕೆ ಚೆನ್ನಾಗಿದೆ ಮಲ್ಲಮ್ಮ.
ಹೌದಾ?
ಏನಿದು ಡ್ಯಾನ್ಸ್?
ಡ್ಯಾನ್ಸ್ ಹಂಗೆ ನೋಡಿ, ಮುಂಜಾನೆ ಡ್ಯಾನ್ಸ್.
ಯಪ್ಪ, ಇಷ್ಟು ಕೆಲಸ ಇರತ್ತಾ?
ಹ್ಞೂ.
ಕ್ರೇಜಿ. ಇಷ್ಟು ಬಡಿಬೇಕಾ ಒಂದು ರೊಟ್ಟಿಗೆ?
ಅಷ್ಟು ಅಷ್ಟು ಬಿಡಿ, ಹಾಕ್ಲೆ.
ಹಾಕ್ಬೋದಾ?
ಹ್ಞೂ
ಬಿಸಿಯಾಗಿದೆಯಾ ಪ್ಯಾನು? ಪ್ಯಾನ್ ಬಿಸಿಯಾಗಿದೆಯಾ ನೋಡಿ.
ಹ್ಞೂ.
ಎಸ್, ಎಷ್ಟು ನೀಟಾಗಿ ಬಡ್ದಿದ್ದೀರಾ ಮಲ್ಲಮ್ಮ ಕೈಯಲ್ಲಿ.
ಹಾಂ, ಮತ್ತು ಹಂಗೆ. ಹ್ಞೂ, ಮತ್ತು ಹಂಗೆ
ಎಷ್ಟು ಸಮವಾಗಿ ಬಂದಿದೆ ನೋಡಿ.
ಹಂಗೆ ಬಡಿಯೋದು ರೀ.
ಸೂಪರ್. ಒಂದೇ ಸಮಾನ ಹೆಂಗ್ ಬಂದಿದೆ ನೋಡಿ. ಅದ್ರ ಮೇಲೆ ನೀರು ಹಾಕ್ಬಿಟ್ಟು ಇದು ಮಾಡ್ಕೋಬೇಕು.
ಹ್ಞೂ, ಆಮೇಲೆ ತಿರಿ ಹಾಕ್ಬೇಕು ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಹ್ಞೂ.
ಇವಾಗ ನೆಕ್ಸ್ಟಾ? ಬಡ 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 ಬಡ.
ಜರಿತದಲ್ಲ.
ಏನ್ ನೀಟಾಗಿದೆ, ಮೆಷಿನ್ಗಳೇ ಬೇಡ.
ಹ್ಞೂ, ಮತ್ತೆ ಹಿಂಗೆ ರೀ. ಹ್ಞೂ.
ಇನ್ನು ಸಜ್ಜೆ ರೊಟ್ಟಿ ತಿಂದಿಲ್ಲ ನಾನು.
ಮೇಡಮ್.
ಎಷ್ಟು ರೋಟಿಗಳು ಮಾಡ್ತಾರೆ?
ಸಜ್ಜೆ ರೊಟ್ಟಿ, ಜೋಳದ್ದು, ಇನ್ನು ಅದೇ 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 ಸಜ್ಜೆನೆ.
ಸಜ್ಜೆ, ಜೋಳ, ಮತ್ತೆ ಇನ್ನೊಂದೇನೋ ಚಜ್ಜಿ ಅಂತ ಹೇಳ್ತಾರಲ್ಲ, ಅದೇನಾ ಸಜ್ಜೆ? ಓಕೆ.
ಹ್ಞೂ.
ಏ, ಮೂರು ಬ್ಯಾಡ್ರಿ.
ಸಾಕಲ್ಲ ರೊಟ್ಟಿ? ಯಾಕೆ ಮೂರು ಮಾಡಬಾರ್ದಾ?
ಮೂರೇ ಮಾಡಬಾರ್ದು. ಹಾಂ ಹಾಂ.
ಅಲ್ಲ, ನಮ್ಗೆ ಮೂರು ಸಾಕು ಅಂತಿದ್ರೆ ತಿನ್ನೋದು ಮೂರು ತಿನ್ನಬಾರ್ದಾ?
ಮೂರೇ ತಿನ್ನಬಾರ್ದು.
ಯಾಕೆ ಹೇಳಿ?
ಅದು ಹಿರಿಯರು ಮಾಡ್ಯಾರ, ಯಾವುದೇ ಮೂರೇ ಮಾಡಬಾರ್ದು.
ಹೌದಾ?
ಎರಡು ಮಾಡಬೇಕು, ಐದು ಮಾಡಬೇಕು, ನಾಲ್ಕು ಮಾಡಬೇಕು.
ಹಾಂ ಹಾಂ, ಅಷ್ಟೇ.
ಹ್ಞೂ.
ಅದಕ್ಕೆ ನೀರು ಹಚ್ಚಿಲ್ಲ.
ಎಸ್, ಬಿಸಿ ಬಿಸಿ ರೋಟಿ ರೆಡಿಯಾಗಿದೆ.
ಎಸ್, ಬೇಯ್ಬೇಕು ಇದೊಂದು ರೊಟ್ಟಿ.
ಒಂದು ಸತಿ ಹಾಕಿದ್ಮೇಲೆ.
ಎಸ್.
ತಿರ್ಗಾಕ ಸ್ವಲ್ಪ. ಹ್ಞೂ.
ಏನಕ್ಕೆ ಅದು ನೀರು ಹಚ್ಚೋದು?
ಇದು ಮೇಲೆ ಹಿಟ್ಟಿರ್ತದೆ ಬುಡಕ, ತಿಂದು ಬಾಯಿಗೆ ಹೋಗುತ್ತೆ, ಕುದಿ ಸುಡ್ತದೆ.
ಹಾಂ ಹಾಂ, ಆ ಹಿಟ್ಟೆಲ್ಲ ಸ್ವಲ್ಪ ಹೋಗುತ್ತೆ ಅಂತ. ಹ್ಞೂ ಹ್ಞೂ. ಅಂದರೆ ರೊಟ್ಟಿ ಬಿಸಿ ಬಿಸಿಯಾಗೇ ತಿನ್ಬೇಕಾ?
ಹ್ಞೂ, ಬಿಸಿನೂ ತಿನ್ಬೇಕು, ಕಟ್ಟಿನೂ ತಿನ್ಬೇಕು ಎಲ್ಲ.
ಸುತ್ತ ಕೂತಿರ್ತಾರ ತಿನ್ನಕ್ಕೆ ರೆಡಿಯಾಗಿ?
ಹ್ಞೂ ಹ್ಞೂ, ರೆಡಿಯಾಗಿ ಕೂತಾಗ ದಪ್ಪ ದಪ್ಪ ಹಾಕಿ ಕೊಟ್ಬಿಡೋದು.
ದಬ ದಬ ಹಾಕೋದು, ಕೊಡೋದು, ತಿಂತಾ ಇರ್ತಾರೆ.
ದಪ್ಪ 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 ನೋಡಿ, ಉಣ
ಹ್ಞೂ.
ಇನ್ನೂ ದಪ್ಪ ಇದು.
ಕೂತಾಗಿದ್ದ ತೆಳ್ಳನೇನು.
ಇನ್ನೂ ದಪ್ಪ ರೊಟ್ಟಿ ಮಾಡ್ತಾರಾ?
ಹಾಂ, ಈಡಾಗಲ್ಲ ರೀ, ಇಷ್ಟು ಹಿಡ್ದು ದಪ್ಪ ಅಂದ್ರೆ ಇಷ್ಟು ಇಷ್ಟು ಹಿಡಿಯೋದು ಬಡಿಯೋದು ಮಾಡ್ಕೊಡೋದು.
ಓ ಅಲ್ಲ, ನಿಜವಾಗ್ಲೂ ಮೆಷಿನಲ್ಲಿ ಮಾಡ್ದಂಗಿದೆ ಮಲ್ಲಮ್ಮ, ಎಷ್ಟು ತೆಳುವಾಗಿ ಮಾಡಿದೀರಾ. ಸೂಪರ್. ಹ್ಞೂ.
ರೆಡಿ ರೀ.
ಏನು ಮಾಡಿದ್ದೀರಾ?
ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡೀವಿ ರೀ.
ರೊಟ್ಟಿ.
ಹಾಂ,
ಕರೀರಿ ಇವಾಗ ಜನನ್ನ ತಿನ್ನಕ್ಕೆ.
ಊಟ ಮಾಡಮ್ ಬರ್ರಿ ಎಲ್ಲರೂ, ಮೇಡಮ್ ಮೇಡಮ್ ರೀ ಎಲ್ಲರೂ.
ಹಾಂ, ಎಲ್ಲ ನೀವಿವಾಗ ಮನೇಲಿದ್ದೀರಾ ಅಂತ ಅನ್ಕೊಳ್ಳಿ, ಹೆಂಗ್ ಕರಿತೀರಾ ರೊಟ್ಟಿ ಎಲ್ಲ ಮಾಡಿಬಿಟ್ಟು?
ಹಾಂ, ರೊಟ್ಟಿ ಮಾಡೀನಿ ಬರ್ರಿ ಉಣಕ್ಕ.
ಹೆಸರು, ನಿಮ್ಮ ಮಕ್ಳ ಹೆಸರು?
ನಮ್ಮ ಮಕ್ಕಳ ಹೆಸ್ರು ನಮ್ರೆ. ಹಾಂ ಹಾಂ, ಯಮ್ನೂರೇ.
ಹಾಂ, ಕರೀರಿ. ಅಂದ್ರೆ ಅಲ್ಲೆಲ್ಲೋ ಇದ್ದಾರೆ ಅಂತ ಅನ್ಕೊಳ್ಳಿ, ಕರೀರಿ ಇವಾಗ.
ಹ್ಞೂ ಹ್ಞೂ, ಯಮ್ನೂರೇ ಸಿದ್ಧ ರೊಟ್ಟಿ ಮಾಡೀನಿ ಬರ್ರಿ ಉಣ ಬರ್ಕತ್ರಿ.
<laughs> ಓಕೆ ಓಕೆ.
ಆರ್ತ ಬರ್ರಿ ಆರ್ತಾವ. ಹ್ಞೂ ಹ್ಞೂ,
ಇವಾಗ ಆಡಿಯನ್ಸ್ಗೂ ಹೇಳೋಣ
ಏನು?
ತಿನ್ನಕ್ಕೆ ಬನ್ರಿ ಅಂತ.
ಹ್ಞೂ, ತಿನ್ನಕ್ಕೆ ಬರ್ರಿ ಎಲ್ಲರೂ.
ಕರೀರಿ ಪುನಃ. ಇವಾಗ ವಿಡಿಯೋ ನೋಡ್ತಿರೋರ್ಗೆಲ್ಲರೂ
ಹಾಂ, ವಿಡಿಯೋ ನೋಡ್ತೀವಿ ಎಲ್ಲರೂ ಬರ್ರಿ ತಿನ್ನಮ್ರಿ.
ತಿನ್ನಂಬ್ರಿ. ಎಸ್.
ಅಲ್ಲ,
ಹಾಂ, ಮಾಡಿರಿ ಮಾಡಿರಿ.
ಹೆಂಗೆ ತಿನ್ನೋದು? ಬದನೆಕಾಯಿ ಫುಲ್ ಹಾಕೋಬೇಕಮ್ಮಲ್ಲಮ್ಮ ಇದ್ರೊಳಗೆ ಅಥವಾ ಒಂದು ಪೀಸ್?
ಹಾಂ, ಇದು ಹೋಳು ಕಡ್ಕರಿ ಬಾಯಿಗೆ. ಹಾಂ, ಹಂಗೆ.
ಹ್ಞೂ.
ಸೂಪರ್ ಇದೆ ಇವ್ರ ಭಾಷೆ.
ನೀವು ಟೇಸ್ಟ್ ಮಾಡಿ ನೋಡೋಣ.
ಟಿಶ್ಯೂಲಿ
ಅಂದರೆ ನೀವು ಒಲೆಯಲ್ಲಿ ಮಾಡಿಬಿಟ್ಟು ಮಾಡಿರೋ ಥರ ಟೇಸ್ಟ್ ಬಂದಿದೆಯಾ ಇಲ್ಲ ಹೆಂಗೆ ಬಂದಿದೆ ಅಂತ ಹೇಳಿ ನೋಡೋಣ.
ಚೆನ್ನಾಗಿದೆ.
ತಿನ್ರಿ ತಿನ್ರಿ, ಚೂರಿ ಈ ಕಡೆ ತಿನ್ನಿ.
ತಿನ್ಬೇಕ್ರೆ ನಾವು ಮಾಡಿದ್ದು ನಾವೇ.
ಹ್ಞೂ, ತಿನ್ನಿ. ಹೆಂಗಿದೆ?
ಸೂಪರ್ ಐತಿ,
ಸೂಪರ್ ಅಂತ ಹೇಳಿ
ಸೂಪರ್.
ಅಂತ. ನಾನು ಟ್ರೈ ಮಾಡ್ತಾ ಇದ್ದೀನಿ.
ಹಾಂ,
ಕಚ್ಚುಕಾಯಿ ಮಾಡಿ.
Wow, super. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ರೊಟ್ಟಿ ಮತ್ತು ಎಣ್ಣೆ ಬದನೆಕಾಯಿ ಮಾಡಿದ್ರು ಅಂತ. ನಿಮಗೆ ಹೆಂಗನ್ಸ್ತು ಅಂತ ತಿಳಿಸಿ, ಹಾಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಅಡುಗೆ ಮಾಡಬೇಕು ಅಂತ ಕಮೆಂಟ್ ಮಾಡಿ. Thank you.